ಈ ಪತ್ರಕರ್ತರು ನಿಮ್ಗೆ ಏನು ಅನ್ಸುತ್ತೆ, ನಿಮ್ಮ ಮನಸ್ಸಿಗೆನ ಜನಗಳಿಗೆ ತಲುಪಿಸಿ, ಎಲ್ಲರೂ ಬಂದು ಸಿನಿಮಾ ನೋಡಲಿಕ್ಕೆ ನಿಮ್ಮ ಮೂಲಕನೇ ಏನು ಎಂಕರೇಜ್ ಕೊಡಬೇಕು ನೀವು ಮಾಡ್ಕೊಳ್ಳಿ.
ಸರ್, ಈಗ ನೀವೇನು ಮೆಸೇಜ್ ಕೊಟ್ಟಿದ್ದೀರಾ ಆಡಿಯನ್ಸ್ಗೆ, ಗಂಡ ಅಂದ್ರೆ ಹೇಗಿರ್ಬೇಕು ಅಂತ ಹೇಳ್ಬಿಟ್ಟು. ಈ ಸಿನಿಮಾ ಮಾಡಿದಾದ್ಮೇಲೆ ನಿಮ್ಮಲ್ಲಿ ನೀವು ನಿಮ್ಮ ಪರ್ಸನಲ್ ಲೈಫ್ನಲ್ಲಿ ಏನಾದರೂ ಚೇಂಜಸ್ ಮಾಡ್ಕೊಂಡ್ರಾ? ಭಾವನಾ ಮೇಡಮ್ಗೆ ಏನಾದರೂ ಸ್ವಲ್ಪ ಜಾಸ್ತಿ ಪ್ರೀತಿ ಏನಾದರೂ ತೋರಿಸ್ಕೊಂಡಿದ್ದೀರಾ?
ಇಲ್ಲ ಕಣಮ್ಮ, ಚೇಂಜ್ ಆಗೋ ನಾನು ಚೇಂಜ್ ಆಗೋ ಥರದ್ದೇನು ವಿಚಾರ ಇಲ್ವಲ್ಲ, ಇಲ್ದಿದ್ರಿಂದ ನಾನೇನು ಚೇಂಜ್ ಆಗಿಲ್ಲಮ್ಮ, ಹಾಗೆ ಇದ್ದೀನಿ. ಅದೇ ಇಲ್ಲೊಂದು ನನಗೂ ನಿಜವಾದ ಸಂಜೆಗೂ ಅಥವಾ ನನಗೂ ಇರೋ ಒಂದೇ ಒಂದು ಅಲ್ಲಿದು ಕುಡಿಬಾರ್ದು, ಸಿಗರೇಟ್ ಸೇದಬಾರ್ದು ನಾನೇ ಹೇಳ್ತೀನಿ, ಬಟ್ ಎರಡು ನಾನು ಮಾಡ್ತೀನಿ.
ಸಾಕಷ್ಟು ಹೆಣ್ಮಕ್ಳು ಕೂಡ ನಿಮ್ಗೆ ಇಷ್ಟಪಟ್ಟರು, ಯಾವ ಎಷ್ಟು ಮಾಡಿದ್ರು?
ತುಂಬ ಅಲ್ಲ, ಪ್ರತಿಯೊಬ್ಬರು, ಪ್ರತಿಯೊಂದು ಹೆಣ್ಣು ಮಗುನು, ಅಲ್ಲ ಎಲ್ಲ ವರ್ಗದವರು, ಈಗಿದ್ದವರಲ್ಲಿ ಎಲ್ಲ ವರ್ಗದ ಜನರು ಇದ್ರು, ಪ್ರತಿಯೊಬ್ಬರು ಖುಷಿ ಪಟ್ಟಿದ್ದಾರೆ. ಯಾರೊಬ್ರು ಸಿನಿಮಾಗ ಅದಿರ್ಬೇಕಿತ್ತು ಇದಿರ್ಬೇಕಿತ್ತು ಯಾವ ಬದಲಾವಣೆನೂ ಹೇಳಿಲ್ಲ, ಏನೂ ಮಾತಾಡಲಿಲ್ಲ. ತುಂಬ ಮುಕ್ತ ಕಂಠದಿಂದ ಹೊಗಳಿ ಪ್ರೀತಿಯಿಂದ ಮಾತಾಡಿ ಹೋದ್ರು.
ಎಲ್ರದ್ದು ಒಂದೇ ಮಾತು, super hit, super hit, super hit.
Sir, ಎಲ್ಲದಕ್ಕಿಂತ ಮೇಯ್ನ್ ನನಗೆ ತುಂಬ ಇಷ್ಟ ಆಗಿದ್ದು ಅಂತಂದ್ರೆ ಪವರ್ ಸ್ಟಾರ್ ಬಗ್ಗೆ ಒಂದು ಹೇಳಿದ್ರ, ಅಶ್ವಿನಿ ಅವ್ರ ಬಗ್ಗೆ ಮತ್ತೆ ಅಪ್ಪು ಅದಂತೂ ಅಲ್ಟಿಮೇಟ್ ಆಗಿತ್ತು.
ಅಲ್ಲ, he was inspiring, he is inspiring, he will be inspiring.
ಎಲ್ಲ ಹೆಣ್ಮಕ್ಳು ಅದನ್ನ
Appu ಇದ್ದರು ಇದ್ದಾರೆ, ಹೋದ್ರು ಅಲ್ಲ.
And ಆಮೇಲೆ ಮಾತಾಡಿ.
Appu is always there with us and ಅವ್ರ ಜೊತೆ ಕಳೆದ ಕ್ಷಣಗಳು ಯಾವತ್ತೂ ತುಂಬ ತುಂಬ ಮಜವಾಗಿರುತ್ತೆ, ತುಂಬ ನೆನಪಿಗೆ ಬರೋ ಥರ ಇರುತ್ತೆ, ಇನ್ಸ್ಪೈರಿಂಗ್ ಆಗಿರುತ್ತೆ. He is always.
ಆಮೇಲೆ ಈ ಸಿನಿಮಾನ ನಮ್ಮ ಬಾಸ್ ಅವರು, ನಮ್ಮ ಬಾಸ್ ಸುಮಾರು ಸಿನಿಮಾ ಆ್ಯಕ್ಟ್ ಮಾಡಿದ್ದಾರೆ. ಈ ಸಿನಿಮಾನ ಅವರ ಮಾನವೀಯ ದೃಷ್ಟಿಕೋನಗಳನ್ನು ಮೆಚ್ಚಿ ಅವರಿಗೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರಿಗೆ ಅರ್ಪಣೆ ಮಾಡಿ.
ಇಲ್ಲ, ನನಗೆ ಇನ್ನೊಂದು ಇಷ್ಟ ಆಗಿದ್ದು, ಈಗ ಯಾರಾದ್ರೂ ಗಂಡ ಎಕ್ಸ್ಪೈರ್ಡ್ ಆಗ್ಬಿಟ್ರೆ, ತೀರ್ಕೊಂಡ್ಬಿಟ್ರೆ ಧೃತಿಗೆಟ್ಬಿಡ್ತಾರೆ ಹೆಣ್ಮಕ್ಳು, ಬ್ಲಾಂಕ್ ಆಗ್ಬಿಡ್ತಾರೆ. ಆದ್ರೆ ನೀವು ಒಂದು ಸಂದೇಶ ಕೊಟ್ಟಿದ್ದೀರಾ, ಅಶ್ವಿನಿ ಅವ್ರನ್ನ ಹೋಲಿಕೆ ಮಾಡಿ ಧೃತಿಗೆಡಬಾರ್ದು, ಅವ್ರ ಕನಸುಗಳನ್ನ ಸಾಕಾರ ಮಾಡ್ಬೇಕು ಪ್ರತಿಯೊಬ್ಬರು ಅಂತ.
ಹೌದು, ಹೆಣ್ಣು ಅಂದರೆ ಒಂದು ಡೈಲಾಗ್ ಇದೆ ಸಿನಿಮಾದಲ್ಲಿ, ನೀವು ನೋಡಿದ್ರ ಆ ವಿಲನ್ ಹೇಳ್ತಾರೆ ರಾಗಿಣಿ ಅವರು, ನೀನು ಹೆಣ್ಣು ಅಂದರೆ ಮಾಯಿ ಅನ್ಕೊಂಡಿದ್ದೀಯ, ನಾನು ಹೆಣ್ಣು ಅಂದರೆ ತಾಯಿ ಅನ್ಕೊಂಡಿದ್ದೆ. ಸೊ ಆ ಹೆಣ್ಣು ಅನ್ನೋದು ತಾಯಿ, ಆ ತಾಯಿ ಹೃದಯಕ್ಕೆ ಯಾವತ್ತೂ ನೋವಾಗಬಾರ್ದು. ಆ ಯಾರೂ ಅಬಲೆ ಅಲ್ಲ, ಹೆಣ್ಣು ಯಾವತ್ತೂ ಧೃತಿಗೆಡಬಾರ್ದು. ಆ ಜಯಿಸಿ ಈ ಜಗತ್ತನ್ನು ಎದುರಿಸಿ ಸಾಧಿಸಿ ತೋರಿಸ್ಬೇಕು ಅನ್ನೋದು ಈ ಸಿನಿಮಾದ ಕ್ಲೈಮ್ಯಾಕ್ಸ್ ಉದ್ದೇಶ.
Thank you.
ಒಂದು ರೀತಿ ರಿವ್ಯೂ ಕೊಟ್ಟು ತುಂಬಾ ಖುಷಿಯಿಂದ ನೋಡ್ಕೊಂಡು ಹೋಗಿದ್ದಾರೆ. ಸೊ ಎಷ್ಟು ಖುಷಿ ಆಗ್ತಿದೆ ಇದನ್ನೆಲ್ಲ ನೋಡಿದಾಗ?
ಇಲ್ಲ, ಎಲ್ಲ ಭಾಳ ಖುಷಿ ಆಗ್ತಿದೆ. ಆಡಿಯನ್ಸು ಸಿನಿಮಾ ಇನ್ನೊಂದು ಬಂಧನ ಅಂದಾಗ ನನಗೆ ಲಿಟಲ್ ಎಕ್ಸೈಟೆಡ್. ಇಷ್ಟು ಈ ಸಕ್ಸಸ್ಸು ಭಾಳ ದೊಡ್ಡ ಓಪನಿಂಗ್ ಎಲ್ಲ ಕಡೆ. ಈ ಸಕ್ಸಸ್ ನಾನು ನನ್ನ ಪ್ರೊಡ್ಯೂಸರ್ ಕೊಡ್ತೀನಿ, ಯಾಕಂದರೆ ಅವರು ಇವತ್ತು ರೀ ರಿಲೀಸ್ ಮಾಡೋ ಧೈರ್ಯ ಮಾಡಿದಂದರೆ ಇಂಥ ಒಳ್ಳೆ ಸಿನಿಮಾನ ನಮ್ಮ ಆಡಿಯನ್ಸ್ಗೆ ನಾವು ಪ್ರೆಸೆಂಟ್ ಮಾಡೋಕ್ಕಾಗ್ತಿಲ್ಲ. I am really very happy.
ಕನ್ನಡ ಚಿತ್ರರಸಿಕರು ಒಳ್ಳೆ ಸಿನಿಮಾಗಳನ್ನು ಯಾವಾಗಲೂ ಗೆಲ್ಲಿಸಿದ್ದಾರೆ. ಈ ಸಿನಿಮಾನ ಇಷ್ಟು ಇಷ್ಟು ಮೆಚ್ಚಿ ಅಪ್ರಿಷಿಯೇಟ್ ಮಾಡಿ ಪ್ರತಿಯೊಬ್ಬರು ಬೆಂತಟ್ಬಿಟ್ಟು ಹೋಗಿದ್ದಾರೆ. ಭಾಳ ಖುಷಿಯಾಗಿದೆ. ಎಂಟೈರ್ ಕರ್ನಾಟಕ ಸಿನಿಮಾ ರಿಲೀಸ್ ಆಗಿದೆ. ಎಲ್ಲ ಚಿತ್ರಮಂದಿರಕ್ಕೆ ನೋಡಿ ಒಂದು ಅದ್ಭುತವಾದ ದೃಶ್ಯ ಕಾವ್ಯನ ಮಿಸ್ ಮಾಡ್ತಾರೆ.
ಪ್ರೀತಿನೇ ಹುಚ್ಚು ಅನ್ನೋ ಒಂದು ತುಂಬ ಅಂದ್ರೆ ಪೇರೆಂಟ್ಸು ನೋಡ್ಬೋದು, ಲವರ್ಸು ನೋಡ್ಬೋದು, ಎಲ್ರಿಗೂ ಒಂದು.
ಅಲ್ಲಪ್ಪ, ಈಗ ಎಲ್ಲ ನೀವು ಎಲ್ಲ ಸಿನಿಮಾ ನೋಡಿದರೆ ನಮ್ಮ ಜೊತೆ ಕೂತ್ಕೊಂಡು ನಿಮ್ಗಳಿಗೆ ಏನು ಅನಿಸಿದೆ, ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಮುಕ್ತವಾಗಿ ಪ್ರಚಾರ ಮಾಡಿ.
ಫುಲ್ ಪ್ಯಾಕೇಜ್.
ಎಲ್ಲ ಕಡೆಯಿಂದನೂ ಒಂದೇ ಅಭಿಪ್ರಾಯ ಬರ್ತಾ ಇದೆ, ತುಂಬ ಚಂದನೆಯ ಸಿನಿಮಾ, ತುಂಬ ಮುದ್ದಾದ ಸಿನಿಮಾ, ಮನಸ್ಸಿಗೆ ಮುಟ್ಟುವಂಥ ಸಿನಿಮಾ ಅಂತ. ಇದನ್ನ ಹೆಚ್ಚು ಹೆಚ್ಚು ರೀತಿಯಲ್ಲಿ ಪ್ರೇಕ್ಷಕರಿಗೆ ತಲುಪಿಸಿ ಅವ್ರು ಬಂದು ಥಿಯೇಟ್ರಲ್ಲಿ ಮತ್ತೆ ಸಿನಿಮಾ ನೋಡಿ ಸಿನಿಮಾಗೆ ದೊಡ್ಡ ಯಶಸ್ಸು ಸಿಗೋ ಥರ ನೀವು ಮಾಡಬೇಕು.
ಪ್ರತಿಯೊಬ್ಬ ಹೆಣ್ಮಕ್ಳ ಗಂಡ ಇದೇ ತರ ಇರ್ಬೇಕು ಅಂತ
ಕಷ್ಟ ಆಗತ್ತಪ್ಪ ಅದರ.
ಅದಕ್ಕೆ ನಿಮಗೆ ಹೇಳ್ತಾ ಇದ್ದೀನಿ.
ಅಲ್ಲ, ಹೌದು, ಆ ಪಾತ್ರನೇ ಆ ರೀತಿ ಇದೆ. ಆ ಪಾತ್ರನ ಅಷ್ಟು ಮುದ್ದಾಗಿ ನಾಗಶೇಖರ್ ಹೆಣೆದಿದ್ದಾರೆ. ಪ್ರತಿಯೊಬ್ಬರಿಗೂ ಇದೇ ರೀತಿ ಗಂಡ ಇರಬೇಕು, ಪ್ರತಿಯೊಬ್ಬರಿಗೂ ಈ ರೀತಿ ಸಪೋರ್ಟಿವ್ ಆಗಿರೋ ಹೆಂಡತಿ ಸಿಗಬೇಕು ಅಂತ ಆಸೆ ಪಡೋ ಥರದ್ದೊಂದು ಪಾತ್ರಗಳು.
ಆ್ಯಂಡ್ ಮದುವೆ ಆಗಿರೋರು ಕೂಡ ನನ್ನ ಗಂಡನ ನಾನು ಹೆಂಗೆ ಪ್ರೀತಿ ಮಾಡಬೇಕು, ನನ್ನ ಹೆಂಡತಿನ ನಾನು ಇದೇ ರೀತಿ ಪ್ರೀತಿ ಮಾಡಬೇಕು ಅನ್ನೋ ಮೆಸೇಜ್ ಇದೆ. ಆ್ಯಂಡ್ ನಿಜವಾಗ್ಲೂ ನಾವೇನು ಇಷ್ಟು ದಿನ ಕೂತ್ಕೊಂಡು ಟಿವಿಯಲ್ಲಿ ಮಾಧ್ಯಮಗಳಲ್ಲಿ ಮಾತಾಡ್ತಿದ್ವಲ್ಲ, ಅದಷ್ಟು ಸತ್ಯ ಅಂತ ಜನ ಪ್ರೇಕ್ಷಕರು ಬೆಂತಟ್ಟು ಹೋಗಿದ್ದಾರೆ.
ನಮ್ಮ ಮಾತುಗಳಲ್ಲಿ ನಾವು ನಮ್ಮನ್ನು ಹೊಗಳ್ಕೊಳ್ಳೋದು ಬೇರೆ, ಆಡಿಯನ್ಸ್ ನೋಡಿದ್ಮೇಲೆ ಅವ್ರು ಹೇಳ್ತಾರಲ್ಲ, ಅದು ನಿಜವಾದ ನೇರವಾದ ಮತ್ತು ಮನಸ್ಸಿಗೆ ಹತ್ತಿರವಾಗುವಂಥ ರಿಯಾಕ್ಷನ್. ಆ ರಿಯಾಕ್ಷನ್ಸ್ ಇವತ್ತು ನಮಗೆ ಸಿಕ್ಕಿದೆ. ಪ್ರತಿಯೊಬ್ಬ ಆಡಿಯನ್ಸು ಯಾರೊಬ್ಬರು ಮುಖ ಮುದುರ್ಕೊಂಡಾಗಲಿ.